ಏನ್ರಿ ಗುಲಾಬ್ ಅವ್ರ, ನಿಮ್ಗ್ ಮಾಡ್ಬೇಕೈತೇನ್ರಿ?
ಬಾರ್ಪಾ ಡಾಕ್ಟ್ರ, ಮಂಗಳೂರು ಕಡೆ ಮಾರಿ ಮಾರ್ಕೊಂಡು ಬಾಂಬೆ ಕಡೆ ಬಾಯಿ ತೆರ್ಕೊಂಡು ಓಡ್ಕೊಂತ ಬಂದಿಲ್ಲ ಗಕ್ ಅನ್ಕೊಂತ.
ನೋಡ್ ಚನ್ನಿ, ಇಂಜೆಕ್ಷನ್ ಮಾಡ್ಬೇಕೈತನು?
ಮುಗಿದೋತಲ್ಲ, ನಿಮ್ಮಂತರ ಕಡೆ ಇಂಜೆಕ್ಷನ್ ಮಾಡ್ಕೊಂಡ್ರೆ ಬೆಳಗ್ಗೆ ಎದ್ದ ಕೂಡಲೇ ನಾಲ್ಕು ಮಂದಿ ಹೆಗಲ ಮೇಲೆ ಹೊರೋದೆ.
ನೀ ತಪ್ಪು ತಿಳ್ಕೊಬೇಡ ಚನ್ನಿ.
ಚೆನ್ನಿ ಚೆನ್ನಿನ ಪ್ಯಾಂಟ್ ಅಲ್ಲ ಅದು, ವಿಭೂತಿ ಉಂಡಿ ಹೊಡೆದು ಗುಳಿಗೆ ಮಾಡಿ ತಿಪ್ಪಿ ತೆಗ್ನಾಗ ನಿಂತಿದ್ದ ನೀರ್ನ ಇಂಜೆಕ್ಷನ್ ಮಾಡಿ ಚುಚ್ಚುತ್ತೀರಲ್ಲ, ಯಾರು ಕಲಿಸ್ಯಾರ ನಿನಗೆ ಡಾಕ್ಟ್ರಿಕಿನ?
ನೋಡ್ ಚನ್ನಿ, ನಾನ್ ಇಂಜೆಕ್ಷನ್ ಅಂದ್ರ ಒಮ್ಮೆ ಚುಚ್ಕೊಂಡ್ ಬಿಟ್ರ ಚುಚ್ಚಿದ ಚೂಜಿ ಕಡಿಗೆ ಬರೋದ್ರಾಗ ಕಣ್ಣಿಗೆ ತಂಪಾಗಿ ಸಾಂಪನಿ ಇದ್ದಿನ.
ನಿದ್ದಿ ಬರಂಗಿಲ್ಲ, ಬುದ್ಧಿ ಬರ್ತೈತಿ. ಅಲ್ಲ, ದಾರ್ಯಾಗ ಹೋಗೋರಿಗೆ ಕಂಡ್ ಕಂಡವ್ರಿಗೆ ಹೆಂಗಸರನ್ನ ಕರೆದು ನಿಮಗ ಆರಾಮೈತೇನು, ನಿಮಗ ಆರಾಮೈತೆ ಅಂತ ಕೇಳಿ ಆ ಮಣ್ಣು ಸೂಜಿ ತಗೊಂಡು ಚುಚ್ಚುತ್ತಿಯಲ್ಲ, ಹೋದ್ರ ಮೊನ್ನೆ ಸುಡ್ಗಾಡಕ್ಕ.
ನೋಡ್ ಚನ್ನಿ, ಸುಡುಗಾಡ್ರ ಮನುಷ್ಯನ ಅಂತೇಳಿ ಯಾವ ಬೆಲೆ ಏನೇನು ಮಾತಾಡ್ತೀವಿ ಚನ್ನಿ.
ಆ.
ನಾವು ಡಾಕ್ಟರ್ ಅಂದಿಂದ ನಿನಗೆ ವಿಶ್ವಾಸ ಬರ್ಲಿಕ್ಕಂದ್ರ ಒಮ್ಮೆ ಒಮ್ಮೆ ನಿನ್ನ ಕೈ ನನ್ನ ಕೈಯಾಗ ಕೊಟ್ಟು ನೋಡು, ಮೆತ್ತನ ಜಾಗ ನೋಡಿ 10 ಸೆಕೆಂಡ್ ಚುಚ್ಚಿ ತೆಗಿತೀನಿ ಚೂಜಿ, ಆಗ ನಿನಗ್ ಬರಬ್ಬರಿನೇ ಆಗುತ್ತ.
ಏಯ್, ಹಿಂಗ್ಯಾಕ ಮಡ್ದಾಡ್ತಿ ಹಿಂಗ ತಿಂದ ಮಂಗ್ಯಾನಂಗ? ನೋಡು ಡಾಕ್ಟ್ರ, ಪರದ ಹೆಣ್ಣಿನ ಮೇಲೆ ಕಣ್ಣು ಹಾಕಿದವ ಮಣ್ಣು ಮುಕ್ಕುತಾನ ಅಂದಂಗ ನೀನೇನಾರ ನನ್ನ ಮೇಲೆ ಕಣ್ಣು ಹಾಕಿದೆ ಅಂದ್ರ ಜಡ್ಡು ಏನೂ ಆಗ್ಲಾರ್ದ ನಿನ್ಗ ಆಗೇತಂತ ನೀನು ಮಣ್ಣು ಸೂಜಿ ತಗೊಂಡು ನನ್ನ ಹತ್ರ ಬಂದಿ ಅಂದ್ರ ಮಳ್ಳು ಕುರಿಗತಿ ತಲಿ ಬಗಸ್ಕೊಂಡ್ ಬರ್ಬೇಡ. ನಮ್ಮಪ್ಪಗೆ ಏನಾರ ಹೇಳಿದ್ನಂದ್ರ ನೀನು ಚೊಂಡದ ಲಾಡಿ ಕಿತ್ತು ಕತ್ತರಿಸಿ ಕೈಯಾಗ ಕೊಟ್ಟಾನು, ಹುಷಾರ್.
ನೋಡ್ ನೋಡ್ ಚನ್ನಿ, ಚಣ್ಣಲ್ ಲಾಡಿ ಕೈ ಹಾಕಿ ಮಣ್ಣು ಮುಕ್ಬೇಡ ಚನ್ನಿ. ಯಾಕಂದ್ರ ನನ್ನ ಇಂಜೆಕ್ಷನ್ ಅಂದ್ರ ನಿಮ್ಮ ಅಪ್ಪ ಕೂಡ ಬಾಯಿ ಚಪ್ಪರ್ಸ್ತಾನ, ಬಾಯಿ ಚಪ್ಪರ್ಸ್ತಾನ. ನಿಮ್ಮ ಅಪ್ಪ ನನ್ಗೇನ ಹೊಡಿತಾನ ಏನ?
ಹೊಡೆಯೋದಷ್ಟೇ ಅಲ್ಲ, ನಡೂರಸ ಕೆಡವಿ ಗುಮ್ಮುತ್ತಾನ. ಮತ್ತೆ ನೀನ ಹೂ ಮಾರಕ್ ಹೋಗೋ ಹುಡುಗಿಯರ್ನ ನಿಲ್ಲಿಸಿ ನಿಮಗ ಒಣ ಸೂಜಿ ತಗೊಂಡು ನಿನಗ ಚುಚ್ಚಿ ಕಳಿಸ್ತಾರ.
ನೋಡ್ ಚನ್ನಿ, ಚುಚ್ಚಿ ಕಳಿಸಿದ್ರು ಬ್ಯಾಚಿಗೆ ಮನಗ್ತೀನಿ ಅಂತೇಳಿ ನಾಚಿಗಡಿ ಜಾತಿ ನೋಡ ಚನ್ನಿ ನಮ್ದು.
ಆ.
ನಾವು ಡಾಕ್ಟರ್ ಅಂದಿಂದ ಚುಚ್ಚಕ್ಕೂ ಗಟ್ಟಿ, ಚುಚ್ಕೊಳಕ್ನು ಗಟ್ಟಿ. ಯಾಕಂದ ನಾವು ರೋಗಗಳಿಗೆ ರಕ್ಷಣೆ ಮಾಡೋದೇ ನಮ್ಮ ಡ್ಯೂಟಿ.
ಆ? ಏ ನಿನ್ನ ನಾಚಿಕೇಡಿ, ಎಷ್ಟು ಉಗುಳಿದ್ರು ಉಗುಳೇ ಇಲ್ಲ ಅಂತಿಲ್ಲ. ನೀನೇನ ಮನುಷ್ಯ ಅದಿಯೋ ಏನ ಬಾದಾಮಿ ಬಸ್ ಸ್ಟ್ಯಾಂಡ್ ಮಂಗ್ಯ ಅದಿಯೋ? ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿದ ಚಂದ ಅದೇ ನೋಡಿದಿ ಕಪ್ಪು ಎಣಿಸಿ ಕಪ್ಪು ಹಿಡಿದಾಗ
ಉಗುಳು ಉಗುಳು ಚೆನ್ನಿ, ಇನ್ನಷ್ಟು ಬೇಸಿನೇ ಉಗುಳು. ಮಗ ಕೂಳಿಲ್ಲದ ಸಾಯಾಕತ್ತನ, ನಿನ್ನ ಉಗುಳರ್ ನೆಕ್ಕಿ ಹೊಟ್ಟಿ ತುಂಬಿಸೋಳಿ. ಏನಪ್ಪ ಡಾಕ್ಟ್ರ, ಮಾವಿನ ಗೊಟ್ಟ ನೆಕ್ಕದಂಗ ಚೆನ್ನಿ ಉಗುಳು ಲೊಚ್ಚ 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 ನೆಕ್ಕಕತ್ತಿದ ಯಾಕ?
ಉಗುಳು ಅಲ್ಲಲೇ, ಅದು ಜೇನ್ತುಪ್ಪು ಜೇನ್ತುಪ್ಪು. ಅದಕ್ಕ ಉಗುಳು ಅನ್ಬಾರ್ದು. ದೇವ್ರು ಮೂಗ್ ಕೊಯ್ತಾನ, ಅದನ್ನು ಕೊಯ್ತಾನ.
ಯಾವ್ದನ್ನು ಕೊಯ್ತಾನು?
ಏನು ತಗದಿ?
ಸಣ್ಣ ಲಾಡಿ ಕೊಯ್ತಾನ.
ಏ, ಅದಕ್ಕೆ ಉಗುಳು ಅನ್ನಲ್ಲ ಮಾರಾಯ, ಅದಕ್ಕೆ ನಾ ಜೇನ್ ತುಪ್ಪಾನೇ ಅಂತೀನಿ. ಯಾಕಂದ್ರ ಸಣ್ಣ ಮಕ್ಕಳಿಗೆ ಲಘು ಬಾಯಿ ಬರ್ಲಿಕ್ಕಂದ್ರ ಜೇನ್ ತುಪ್ಪ ನೆಕ್ಕಿಸ್ತಾರ. ಇಂಥ ದೊಡ್ಡ ಹುಡುಗರಿಗೆ ಲಘು ಬಾಯಿ ಬರ್ಲಿಕ್ಕಂದ್ರ ಹರೇದ್ ಹುಡುಗಿಯರ್ ಬಾಯಾಗಿಂದ ಕ್ಯಾಕರಿಸಿ ಬರೋ ಜೇನ್ ತುಪ್ಪ ನೆಕ್ಕಿಸ್ತಾರ. ಅಂದಂಗ ನಿನಗೂ ಹೆಂಗೂ ಬಾಯಿ ಬಂದಿಲ್ಲ, ನಿನಗೇನ್ ಚೀಪಿಸ್ಬೇಕು?
ನೋಡ್ ಚೆನ್ನ, ನಿನಗೇನ್ ತಿಳಿಸಿ ಹೇಳೋದೈತಿ, ನೀ ಎಲ್ಲ ತಿಳ್ಕೊಂಡು ಬಿಟ್ಟಿಯಲ್ಲ.
ಚೆನ್ನಿ, ಡಾಕ್ಟರ್ ಚಲೋ ಡಿಡಿ ಪುಡಿ ಡಿಡಿ ಪುಡಿ ಸಿಂಪಡಿಸಿದಂಗ ಮಾಡಾಕತ್ತೀಯಲ್ಲ.
ಡ್ರೈವರ್ಗೆ ಬುದ್ಧಿಲ್ಲ, ಹೆಂಗಸರ್ ಬೆನ್ನ ಕೈಯವ್ರಿಗೆ ನಿದ್ದಿಲ್ಲ ಅಂದಂಗ ಐತ್ ನೋಡ ಚೆನ್ನ. ಅಲ್ಲಲೇ ಪಾರ್ವತಿ ಉಗುಳು, ಅಲ್ಲಲೇ ಪಾರ್ವತಿ ಉಗುಳು ಜೇನ್ತಿಪ್ಪು ಮಾಡ್ತಿಂದಲೇ ಶಿವ ಶಿವ ಆಕಿನ ಗಂಡ ಆದ.
ಹಾ.
ಸೀತನ ಉಗುಳು ಜೇನ್ತಿಪ್ಪು ಮಾಡ್ತಿಂದಲೇ ಶ್ರೀರಾಮ ಆಕಿನ ಗಂಡ ಆದ.
ಹಾ.
ದ್ರೌಪದಿ ಉಗುಳು ಐದು ಮಂದಿ ಜೇನ್ತಿಪ್ಪು ಮಾಡ್ತಿಂದಲೇ ಐದು ಮಂದಿ ಆಕಿನ ಗಂಡನಾದ್ರು.
ಹಾ, ಮತ್ತ?
ದ್ರೌಪದಿ ಉಗುಳಿಗೆ ದುರ್ಯೋಧನ ಏನೂ ಮಾಡ್ಲಿಲ್ಲ.
ಹಾ.
ಅವಳದಿಂದ ಸತ್ ಹೋಗ್ಬಿಟ್ಟ. ತಿಳಿತಾ ಚೆನ್ನ?
ತಿಳಿತು ತಿಳಿತು. ಚೆನ್ನಿ, ಹೊರು ಇನ್ನೊಂದಿನ ಬಟ್ಟಿ. ಯಾಕೋ ಈ ಡಾಕ್ಟರ್ಗ ತನ್ನ ಇಂಜೆಕ್ಷನ್ ತನಗೆ ರಿಯಾಕ್ಷನ್ ಅನ್ನ ಕಾಣ್ತದ.
ಬಂದ್ ಬಂದವ್ರಿಗೆ ಬ್ಯಾಡಲ್ಲಕ್ಕ, ನಿನ್ ಧರ್ಮ ಅಲ್ಲಪ್ಪ, ನೋಡಪ್ಪ.
ಈ ಡಾಕ್ಟರ್ ಪೂರಾ ತಲೆ ಕೆಡ್ಸೋದಂಗ ಕಾಣಿಸ್ತಾನ, ಎಲ್ಲಿ ನನ್ನ ಕೈ ಕೊಡಂಗ ಕಾಣ್ತಾನ. ಇವಂಗ ಏನಾರ ಒಂದು ಐಡಿಯಾ ಮಾಡಿ ಈ ಮಗನಿಗೆ ಮಲ್ಲಿ ಮೊದಲು ಇಲ್ಲಿಂದ ತಳ ಬಿಡಿಸ್ಬೇಕು. ರೀ ಡಾಕ್ಟರ್ ಸಾಹೇಬ್ರ, ಸಂಧಿ ಮನಿ ಸಂಗವಾಯಿ, ಮೂಲಿ ಮನಿ ಮುದುಕವಾಯಿ, ನಮ್ಮ ಮ್ಯಾಗಿನ ಓಣ್ಯಾಗ ಈರವಾಯಿ, ಮೊಸರ್ಕಲ್ ನಾಗವಾಯಿ, ಅಗಸರ್ ಕುಸುಮವಾಯಿ, ಇವರು ನಿಮ್ಮನ್ನ ಎಟ್ಟು ಹುಡ್ಕೋಬೇಕಂತೀನ್ರಿ. ಇವ್ರು ಎಲ್ಲಾರು ಸೇರಿ ಹುಡ್ಕಾಕಂತ ಹೊಂಟಿದ್ರು. ನಾ ಏನಂದೆ, ಏ ಮುದುಕೇರೆ, ನೀವ್ಯಾಕೆ ಬರ್ತೀರಿ, ನಾನೇ ನಿಮ್ಮ ಮನೆ ಮನೆಗೆ ಕಳಿಸ್ಕೊಡ್ತೀನಂತ ಅವಸರಲೆ ಓಡಿ ಬಂದೆ. ಈಗ ದಯವಿಟ್ಟು ನೀವು ಹೋಗಿ ಬಿಡ್ತೀರಾ? ಇವತ್ತು ನಿಮ್ಮ ವಾಟರ್ ಟ್ಯೂಬ್ ಖಾಲಿ ಆಯ್ತು ಅನ್ನೋದ.
ನೋಡ್ ಚೆನ್ನ.
ನೀನ ಯಾಕೆ ಒಳ್ಳೆ ಕಳ್ಸಿದ್ದಿ? ಇವತ್ತು ಫುಲ್ ಚಾರ್ಜ್ ಆಗಿ ಬಂದೈತೆ ಅದು ಇವತ್ತು.
ಚೆನ್ನ, ಇದು ಕರೆನ ಹೇಳ್ತೀಯ?
ಡಾಕ್ಟ್ರ, ಡಾಕ್ಟ್ರ, ನಾ ಯಾಕೆ ಸುಳ್ಳು ಹೇಳಿ? ನಿಮ್ಮ ಮನಿ ದೇವ್ರ ಮೇಲೆ ಅಣಿ ಮಾಡಿ ಹೇಳ್ತೀನಿ, ಕರೆ ಕರೆನೇ ಹೇಳ್ತೀನಿ.
ಚೆನ್ನ, ನನ್ನ ಕರೆನ ಅಂತ ಹೇಳಿ ಕಳಿಸಿ ಕರೆ ಕಡೆ ಕರ್ಕೊಂಡೋಗಿ ಜಗ್ಗಪ್ಪ. ಚೆನ್ನಿ, ಇವನೇ ಬಿಟ್ಟು ಮನಿಗ್ ಹೋಗು. ನಾ ಹಿಂಗಂದ್ ರೌಂಡ್ ಹೊಡೆದು ಊರ ಬಂದು ಸಾದ್ರ ಮಲ್ಲವ್ರ ಮನಿ ಬಾಜುನ ಅದಲ್ಲ ಮನಿ, ಅಲ್ಲಿ ಬಂದ್ ಮಾಡ್ತೀನಿ ಇಂಜೆಕ್ಷನ್.
ನೀ ಒಟ್ಟು ಇವತ್ತು ಇಂಜೆಕ್ಷನ್ ಮಾಡಬೇಕು. ನೀ ಮಾಡ್ಲಿಲ್ಲ ಅಂದ್ರೆ ನಾನು ಬಿಡೋ ಮಗಳ ಅಲ್ಲಿ ಇವತ್ತು.
ಮಾಡ್ತೀನಿ ಮಾಡ್ತೀನಿ.
ಅಂದ್ರೆ ನೀ ಇಂಜೆಕ್ಷನ್ ಟ್ಯೂಬ್ ಎಂತದೈತಿ ನಾನು ನೋಡ್ಬೇಕು. ನಾನು ಮೊನ್ನೆಯಿಂದ ನೋಡಾಕತ್ತೀನಿ, ಬರೀ ಹಿಂಗ ತೋರ್ಸೋದಾಯ್ತು. ಆ ಟ್ಯೂಬ್ ಎಲ್ಲ ಐತಂತ ನಾನು ನೋಡಿಲ್ಲ. ಡಾಕ್ಟರ್ ಏನೋ. ಹಾ. ಏಯ್, ಮೊದಲ ಚಟಪಟ ಅಂತ ನೋಟ್ ತೆಗಿ, ಆಮೇಲೆ ನನ್ನ ಬುಟ್ಟಿಗೆ ಕೈ ಹಚ್ಚುವಂತೆ. ಅಷ್ಟು ಕಿಮ್ಮತ್ ಐತಾ ನಿನ್ನ ಕಡೆ?
ನಿಲ್ಲ, ಇವತ್ತರ ಹೂವಿನ ವ್ಯಾಪಾರ ಮಾಡ್ಬೇಕಂತ ಒಳ್ಳೆ ಹುರುಪಿಲೆ ಬಂದ್ರ ನೀ ಏನು ವ್ಯವಹಾರ ಹರ್ಕ ಪುರ್ಕ ಮಾಡಿ ಹೊಂಟೆ ಬಿಟ್ಟಿಯಲ್ಲ.
ನೀ
ಏನ್ ಹೇಳಿ ಇವತ್ತು ನಿನ್ನ ಹೂವಿನ ಬಿಟ್ಟಿಗೆ ರೇಟ್?
ಏಯ್ ಇಲ್ಲೋಡು, ನನ್ನ ಬುಟ್ಟಿ ಖರೀದಿ ಮಾಡೋಷ್ಟು ಕಿಮ್ಮತ್ತು ನಿನಗೈತ? ಹಂಗಾದ್ರೆ ನೀನಲ್ವೇನೋ ನನ್ನ ಬಾಳಿನ ಸಂಗಾತಿ, ನೀನೇ ನನ್ನ ಹೃದಯದ ಅಮರ ಪ್ರೇಮ, ನೀನೇ ಅಲ್ವೇನೋ ನನ್ನ ಶ್ರೀರಾಮಚಂದ್ರ.
ನಿಜ ಹೇಳ್ತೀನಿ ಗೆಳತಿ, ಕಿವಿ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ಯಾಕ ಇರತಿ? ಈ ಜೀವನ ಎಲ್ಲ ಕಳಿತಿ.